Bhadmash bhadyagol.
Hello ರೀ ಮಾವಾರ. ಹೌದ್ ಹೌದ್ರಿ, ಎಲ್ಲ ಆರಾಮದೀವಿ ನೋಡ್ರಿ ನಾವೆಲ್ಲ. ನೀವು ಆರಾಮದಿರಿಲ್ಲ? ಹಾ ರೀ. ಆತಾತ್ರಿ, ನಾನು ಸ್ವಲ್ಪ ಹತ್ತಿಗೆ ಹುಳ ಭಾಳ ಆಗ್ಯಾವ್ರಿ, ಹೊಲಕ್ಕ ಎಣ್ಣೆ ಹೊಡ್ಲಿಕ್ಕೆ ಹೋಗ್ಬೇಕು. ನಾ ಮತ್ತೆ ಮಾಡ್ತೇನ್ರಿ ನಿಮಗೆ, ಹೇಳ್ರಿ. ಆತ್ರಿ. ಏ ಜಲ್ದಿ ಹೊಲಕ್ ತಯಾರಾಗ, ಹೊಲಕ್ ಹೋಗೋಣ ಎಣ್ಣೆ ಹೊಡ್ಲಾಕ, ಹತ್ತಿಗೆ ಹುಳ ಭಾಳ ಆಗ್ಯಾವ ಅವನು.
ಏಯ್, ಹೊಟ್ಟಿಗೆ ಏನ್ ತಿಂತೀನಿ?
ಏ ನನ್ನ ಹೊಟ್ಟಿಗೆ ನೀ ಬಡದ್ ರೊಟ್ಟಿನೇ ತಿಂತೀನಿ ಬಿಡು. ಹಿಂಗ್ಯಾಕೆ ದೆವ್ವದ ಕೈಯಾಗ ಕತ್ತಿ ಸಿಕ್ಕೋರ್ಗತ್ಲೆ ಆಡ್ಲಕತ್ತಿಲ್ಲ?
ಇದ್ದಕ್ಕಿದ್ದಂಗ ಬಂದು ಹೊಲಕ್ ರೆಡಿ ಆಗಂದ್ರ ಯಾರ್ ರೆಡಿ ಆಗ್ತಾರ? ಹಾ, ಮನ್ಯಾಗ ಸುಮ್ನ ಕುಂದ್ರಬ್ಯಾಡ್ದಂತಂದು ಸಾವ್ಕಾರ ನಾ ಹೊಲಕ್ಕ ಕೆಲ್ಸಕ್ ಹೊಂಟಿ ನಾನು, ನೀ ಬಂದ್ಬಿಟ್ಟೇನ ಆಗ್ಲೇ ಹೊಲಕ್ ಹೋಗೋಣ ಅಂತಂದು. ಹಾ,
ಏ ಏನು ಬದುಕಿ ಎಡೆ ಅನ್ಸದ್ಯಾ ನೀನ? ಮನೆ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಆಡಾಡಿ ಬೀಸ್ತೀನಿ ಅಂತೆಲ್ಲ ಐತಿಲ್ಲ ಸ್ವಲ್ಪ ಏನ್ರ?
ನನಗ ಬೇಕಾದೈತ ಐತಿ, ನಿನಗ ಐತೆ ಇಲ್ಲ ನೋಡ್ಕೋ.
ಏ ಏನದು?
ಅದೇ ಹೇಳಿದಲ್ಲ ಏನ ಐತೆ ಇಲ್ಲ ಅಂತಂದು. ಪಾಪ ಸಾವ್ಕಾರನ್ ಹೊಲಕ್ಕ ಗೊಬ್ಬರ ಹೊಡ್ಯಾರ ಕಡಿಮೆ ಅದಾರಂತ ನೀನು ಹೋಗ್ಬೇಕ್ ಬಾ ಅವ್ವ ಅಂತಂದಾರ. ಹಾ, ಅದಕ್ ಹೊಂಟಿ ನಾನು. ನಮ್ಮ ಹೊಲ್ದ ಏನ್ ನಿಂತತಿ, ಇನ್ನ ಒಂದ್ ವಾರ ಬಿಟ್ಟು ಎಣ್ಣಿ ಹೊಡೆದ್ರ ಆತು. ಹಾ, ಬಂದ್ಬಿಟ್ಟ ನಂಗ. ಹಾ, ತಯಾರಾಗೇನ್ರಿ ದನಿ, ಬಂದ್ರಿ.
ಕೂಡ.
ನೋಡ್ರಿ ದನಿ.
ಆ ಹೇಳಪ್ಪ
ಕಾಕ ಸ್ವಲ್ಪ ಸ್ವಲ್ಪ ನನ್ನ ಹೆಸರು ಹೋದ್ರ
ನಿಂಗಪ್ಪ.
ಕಾಕ. ಈಗ ಒಬ್ಬ ಹೆಣ್ಮಗಳು ಬೈಕ್ ಮೇಲೆ ಹತ್ತಿ ಹೋದಳಲ್ಲ, ಯಾರ ಹೆಣ್ಮಗಳು?
ಹ್ಮ್ ಹಾ, ಆಕೆ ಸಾವ್ಕಾರ ಬೈಕ್ ಮ್ಯಾಗ ಹೋದ್ಲಲ್ಲ ಹುಚ್ಚೋಳ ಮಗನ, ನಿನ್ ಹೆಂಡ್ತಿಲೇ ಆಕಿ.
ಹಾ ಹಾ ಹೌದು.
ಹೆಂಡ್ತಿ ಕೈಯಾಗ ನಾಯಿ ಕುನ್ನಿ ಆದ್ರ ಕಿವಿ ಹಿಂಡಿ ಮ್ಯಾಲ್ ಕೆತ್ತಿ ಕೊಯ್ ಕೊಯ್ ಅಂತ ಬಿಡ್ತಾರ. ನಿನ್ನ ಬಾಯಾಗ ಥೂ ತುದಿಗಾಲ ಇಟ್ಟು ಹೋದ್ಲೋಳಕ್ಕೆ ಹೋಗು, ಆಕಿನಿಂದ ಬಳ್ಕೊಂತ.
ಏನ್ ಸಮಜಾಯಿಸಿ ಹೇಳಿದಪ್ಪ ಕಾಕ. ಅಲ್ಲ, ನಾನು ಹೆಂಡತಿ ಗಂಡ ನಾನೇನಾ ಇನ್ ಯಾವ?
ಏ ನಿಂಗಪ್ಪ, ನೀನ್ ಎಲ್ಲಾರ ತಪ್ಪಲ ಎಣ್ಸ್ಕೊಂಬ ಹೋಗಿ ಫಸ್ಟ್ ಹೋಗ. ಆಪ್ ಸೋಳ ಮಗನ ಒಯ್ದು ಯಾಕೆ ಜೀವ ತಿನ್ನಕತ್ತಿ ನನಗ?
ಏನು ಬಾರಿ ಹೇಳಿದೆಪ್ಪ. ಇವನವನ್ ನನಗೇನು ಒಂದು ತಿಳಿಯವಲ್ದಲ್ಲ ಅವನವನ.
ಏ ಅಪ್ಪ, ಏ ಅಪ್ಪ, ಏ ಹುಚ್ಚ ಮಗನೇ,
ಹಾ, ಏನು ಒಲೆ?
ನನಗೆ ಹತ್ತು ರೂಪಾಯಿ ಕೊಡು, ನಾನು ಶಾಲೆಗೆ ಹೋಗ್ಬೇಕು.
ಹಾ,
ಏನ್ ಪ್ಯಾಲಿ ಇದೆ?
ಇವನವನು ಇವ ನನ್ನ ಮಗನೇನಾ? ಇವನವನ್ ತಲೆಯಾಗ ಏನೇನೋ ಅನುಮಾನ ಹೊಕ್ಕೊಂಡು ಒಂದಕ್ಕೊಂದು ಡಿಕ್ ಹೊಡ್ಲಕತ್ತವಲ್ಲಪ್ಪ. ಅವನವನು ಅವನವನ ಏನು ನಡೀತದಂತ ಕಂಡು ಇಡ್ಲೇಬೇಕು ನಾನು. ಹೋಗಿ ನೋಡೇ ನೋಡ್ತೀನಿ ಅವನವನು.
ಏನ್ ಗಂಡಸರ ಏನೋ ಅವ್ರ ಕಿರಿಕಿರಿನೇ ಹಂಗ ನೋಡಿಲ್ಲ, ಕಾಲೆಲ್ಲ ಇದು ಮಾಡಿ ಬೀಳಿಸಿ ಹೊಡೆದು ಇಲ್ಲ ಗಂಡ.
ನಿನ್ ಗಂಡ ನೋಡಿದ್ರ ಹಂಗ, ನನ್ ಗಂಡ ದುಡ್ಯಕ್ಕೂ ಬಿಡೋದಿಲ್ಲ, ಮನ್ಯಾಗ ಇರಕ್ಕೂ ಬಿಡೋದ್, ಒಂಥರ ತಿಕ್ ಮಾಡ್ದಂಗ್ ಮಾಡ್ತಾನ. ನನ್ ಜೀವನ ಯಾರ್ ಕೇಳ್ತಾರ ಹೇಳ?
ಅವ್ರ ಕಿರಿಕಿರಿನ ಹಂಗ ಗಂಡದವ್ರು.
ಜೀವನದು ಸಾಕ್ ಸಾಕಾಗ್ ಹೋಗೇತ್ ನನಗ್.
ಏ ನಿಂಗವ, ಯಾಕವ ಕುಂಟಾಕತ್ತಿಲ್ಲ, ಏನಾಗ್ಯದ?
ಗಂಡ ಕುಡಿದು ಜಗಳ ಆಡಿ ದಬ್ಬಿಸ್ಕೊಟ್ಟು ಕಾಲ್ ಮುರ್ದ ನೋಡ್ರಿ ಸಾವ್ಕಾರ.
ಯಾವ ತರ ಹೊಡ್ದನಮ್ಮ? ನೀ ಯಾಕೆ ಕೆಲ್ಸಕ್ಕೆ ಬರಕ್ ಹೋಗಿದ್? ಹೋಗ್ ನೀನು.
ಹೊಟ್ಟಿ ನಡಿಬೇಕಲ್ರಿ.
ನಾನು ಕೂಲಿ ಕೊಡ್ತೀನಮ್ಮ, ನೀ ಮೊದ್ಲು ಮನೆಗೆ ಹೋಗು. ಅಷ್ಟಾಗ್ಯದ ಯಾಕೆ ಬರಕ್ ಹೋಗ್ಯಮ್ಮ ನೀನು? ಹೋಗ್ ಹೋಗು, ನಾ ಕೂಲಿ ಕೊಡ್ತೀನಿ, ಕೂಲಿದೇನು ಚಿಂತೆ ಮಾಡಬೇಡ, ಹೋಗ್ ನೀನು. ಏ ದ್ಯಾಮ, ನಿನ್ ಗಂಡ ನಿನ್ ಚಲೋ ನೋಡ್ಕೊಂತಾನ ಇಲ್ಲ?
ಏನ್ ಸೌಕಾರ, ಏನು ಉಪಯೋಗ ಇಲ್ರಿ ಅದು ಗಂಡ್ಸು. ಹ್ಮ್ ಬರೇ ದಿಮಾಕ್ ಅಷ್ಟೇ ರೀ, ಏನು ಮಾಡಂಗಿಲ್ಲ, ಏನು ಮಟ್ಟಂಗಿಲ್ಲ.
ಚಂದ ನೋಡ್ಲಕ್ ನೋಡ್ಲಿಲ್ಲ, ನಿನ್ ಗಂಡ ಚಂದಾರ ಮಾಡ್ಬೇಕಾ ಇಲ್ಲ?
ಏನ್ರಿ ಅದು ಮಾಡೋದು?
ನಾನು ಹೇಳಿದ್ದು ಕೆಲ್ಸ ಗಿಲ್ಸ ಮಾಡ್ಬೇಕಂತ ಹೇಳಿದ್ದು.
ಅದೇನ್ ಮಾಡ್ತೈತ್ರಿ, ಏನು ಮಾಡಂಗಿಲ್ರಿ ಅದು.
ಆತ ಏನನ್ನ ಮಾಡಿಲ್ಲ ಅಂದ್ರೆ ಹೇಳ, ನಾನೇ ಬಂದು ಮಾಡ್ತೀನಿ.
ಏನ್ರಿ ಅದು ಮಾಡೋದು?
ಅದೇ ಏನಾದ್ರೂ ಸಂಸಾರ ಕಮ್ಮಿ ಬಿದ್ದದ್ದು ಏನನ್ನ ಮಾಡೋಣ ಅಂತ ಹೇಳಿದೆ.
ನಿಮ್ ನೆಳ್ಳ ಮ್ಯಾಗಿಲ್ರಿ ನನಗೆ.
ಯಾವಾಗ್ಲೂ ಇರುತ್ತ.
ನಳ್ಳೇನ ತಾಟ್ಪಲ್ ಗುಡಾರ ಹೊಲಸ್ತಾನ ಏನ ಹೋಗಿ ನಳ್ಳಿ ಕುಂದ್ರಕಂತಿ. ಏನ್ ಸಾವ್ಕಾರ, ಮಂದಿ ಹೆಂಗಸ್ರ ಜೋಡಿ ಭಾರಿ ಬೈಲಾಟ ಆಡ್ತಿಪ್ಪ ನೀ? ಹಾ,
ಏ ಸೀದಾ ಮಾತಾಡ್ ನಿಂಗೆ.
ಏ ಮಂಗೆ ಸುಳಿ ಮಗನ ಸಾವ್ಕಾರ, ಸೀದನೇ ಹೇಳ್ತೀನಿ ಕೇಳ. ಅಲ್ಲ, ನನ್ನ ಹೆಂಡತಿ ನಮ್ಮ ಮನಿ ಹೊಲಕ್ಕೆ ಎಣ್ಣೆ ಹೊಡ್ಲಕ್ ಹೋಗಂಪ, ಹುಳಾಗ್ಯಾವ ಹತ್ತಿಗೆ ಅಂತ ಹೇಳಿದೆ, ಬಿಟ್ಟು ನಿಮ್ಮ ಹೊಲಕ್ಕೆ ಬಂದಾಳ. ಏನ ನೀನು ಭಾರಿ ಜಾತ್ರೆ ನಡೆಸ್ಲಿಲ್ಲ, ಚಲೋ ಐತಿ ಬಿಡು. ಒಂದ್ ಕೆಲಸ ಮಾಡ್ ಸಾವ್ಕಾರ, ನನ್ನ ಹೆಂಡತಿ ಹೆಂಗು ನಿಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬಂದ್ಬಿಟ್ಟಾಳ, ನಿನ್ನ ಹೆಂಡತಿನ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಕಳ್ಸು, ನಾವಿಬ್ಬರು ಸೇರಿ ಎಣ್ಣೆ ನಮ್ಮ ಹೊಲಕ್ಕೆ ಹೊಡಿತೀವಿ. ಏನ
ಏ ನಿಂಗೆ ನೆಟ್ಟಗಿರಲ್ಲ ನೋಡ ಹೇಳ್ತೇನೆ.
ಏನ್ ನೆಟ್ಟಗಿರಂಗಿಲ್ಲ, ಏನ್ ನೆಟ್ಟಿಗೆ ಆ
ಏ ಹೊಡೆದ್ ಬಿಡ್ತೋಣ ಮಗನ.
ಸಾವ್ಕಾರ, ಇವು ಬಂಗಡಿ ವ್ಯಾಪಾರ ನನ್ನ ಮುಂದೆ ಇಟ್ಕೋಬೇಡ. ಏನ ಸೀದಾ ಮಾತಾಡ.
ಯಾಕಲೆ
ಏನ
ನೆಟ್ಟಗಿರಲ್ಲ ಹೇಳಕತ್ತೀನಿ, ಸುಮ್ಮನೆ ಹೋಗ್ತೀರ ಅಷ್ಟೇ.
ಅಬ್ಬಾ, ನನ್ನ ಹೆಂಡತಿಗೆ ಈ ತರ ಚಮಕ ಕೊಟ್ಟು ನನ್ನ ಹೆಂಡತಿನ ನಿನ್ನ ಹೊಲಕ್ ಕರ್ಸ್ಕೊಂಡು ಹಿಂಗ ಸಿಂಗಲ್ ಆಗಿ ಡಿಂಗ್ ಚಾಕ್ ಡಿಂಗ್ ಡಿಂಗ್ ಚಾಕ್ ಡಿಂಗ್ ಚಾಕ್ ಡಿಂಗ್ ಡಿಂಗ್ ಚಾಕ್ ಆಡ್ಲಕ್ ನಿಂತಿಯಲ್ಲ.
ಲೇ, ಏನ್ ತಪ್ಪು ತಿಳ್ಕೊಂತಿಲ್ಲ ನೀನು?
ಹಾ,
ಹೇಳಕತ್ತೀನಿ ನಾನು ಕೆಲಸ ಮಾಡೋದು.
ಏನ್ ಯಾ ಯಾವ ಕೆಲಸ ಮಾಡಕ್ ಹೇಳಕತ್ತಿ?
ಅದೇ ಹೆಂಗ ಕೆಲಸ ಮಾಡ್ಬೇಕು, ಹೆಂಗ ಗೊಬ್ಬರ ಹಾಕ್ಬೇಕಂತ ಹೇಳಕತ್ತೀನಿ.
ಓಹೋ, ಹೆಂಗ್ ಹೆಂಗ್ ಗೊಬ್ಬರ ಹಾಕಬೇಕು, ಏನೇನ್ ಏಟೇಟ್ ಕಡಿಮೆ ಬರ್ತದ, ಎಲ್ಲೆಲ್ಲಿ ಏಟೇಟ್ ತುರುಕ್ಬೇಕಂತ ಮಾಡಿ ಏನ?
ಸೀದಾ ಮಾತಾಡ, ಮತ್ತ ಅವಡ ಸೋಡ ಮಾತಾಡ ಚೆನ್ನಾಗಿರಲ್ಲ.
ಏ ನೋಡಿಲ್ಲಿ ಸಾವ್ಕಾರ, ಮೊದಲ ಮಂದಿ ಸಂಸಾರದಾಗ ಹುಳಿ ಹಿಂಡೋದ್ ಬಿಡು ಮೊದಲ. ಏನ ಏ ನಿನ್ನವನ ಸೀದಾ ಮನೆಗೆ ನಡಿ, ನಡಿ ಮನೆಗೆ.
ಏ ಹೋಗಲ್ಲ, ಏ ಹೋಗೋಗ್. ನೀನಂತಾರ ಎಷ್ಟು ಚೆನ್ನಾಗಿ ನೋಡಿದಕ್ಕ ಹೋಗ.
ನನ್ನಂತವ್ರು ನೋಡಿ, ಬರೀ ಹೆಂಗಸ್ರು ನೋಡವ್ ನೀನು, ಮತ್ ನನ್ನಂತವ್ರ ಮೇಲೆ ನೋಡ್ತೀನಿ.
ಗಟ್ಟಿಗೆ ಮಾತಾಡ ಮತ್ತ ಓಡಿಸ್ಕೊಂತಿ ಸುಮ್ಮ ಹೋಗ್ತಾರ.
ಏ ಹೋಗಲೇ, ಜೋಡಿಸ್ತಿ ನೋಡ ಮತ್ತೆ.
ಹೋಗಲೇ,
ಏನು ತಪ್ಪಲ್ಲ ಅಂತ ಒಬ್ಬ ಗಂಟು ಬಿದ್ದವ ನನಗೆ.
ಸುಮ್ಮ ಹೋಗೀಗ.
ನಿನ್ ಕಾಲಾಗ ಜೀ ನಿನ್ ಕಾಲಾಗ ನನ್ ಜೀವ್ ಸಾಕಾಗೋಗೈತ್.
ಅವನು ನಿನಗೆ ಬಿಟ್ರೆ ಕೇಳಿ ನಿನಗೆ ಏನ
ನನ್ ದೂರಾಗ ಮಾ ಮಾನ ಮರ್ಯಾದೆ ಎಲ್ಲ ತೆಗಿಯಾಕತ್ತೀನಿ ನನ್ ದೂರಾಗ.
ಸಾಕಾಗೈತಿ. ಹಾ, ನೀನ್ ಮಾನ ಮರ್ಯಾದೆ ತೆಗಿಲಿಕತ್ತೀನಿ.
ಹ್ಮ್
ಏನ ಬಡಿವಾರ ಮಾಡ್ಕಂತ ಬಂದಿಯಲ್ಲ ಸಂಸಾರ ಮಾಡ್ಕಂತ.
ಏನ್ ಬಡವಾರ ಮಾಡಕತ್ತಿ ನಾನು?
ಹಾ, ಹಿಂಗೆ ಮಾಡಿ ಗಂಡನ್ ಏನ್ ಮಾಡ್ಬೇಕಂತ ಮಾಡೀನಿ.
ಹಾ, ಏನ್ ಮಾಡ್ಬೇಕಂತ ಮಾಡಿ ನಾನು?
ಹಾ, ನಿನ್ನ ಅವನು ನಿನಗ ನಾ ಆಳಂಗೆ ಇಲ್ಲ ಮಗ.
ಹಾ
ನಡಿ, ಆಗದಾಗ್ಲಿ.
ಬಾ, ಆಗದಾಗ್ಲಿ ಬಾ.
ಹಾ ನಡಿ, ನಿನ್ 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 ತವ್ರ ಮನೆಗೆ ನಡಿ, ನಿನ್ ಬಾಳ ಐತಿ ಅಂದೆ.
ಹ್ಮ್ ಬಾ. ಹಾ ಕಳಸ್ತಿ ಕಳಸುವಂತಿ ಬಾ ತವ್ರ ಮನಿ ಬಾ.
ಏನ ಏನ್ ಕಳ್ಸೋದೈತಿ? ಹಾ, ಇಟ್ಟು ಸೊಕ್ಕ. ಹಾ, ಮನಿ ಹೊಲದ ಕೆಲಸ ಮಾಡೋಣಂದ್ರ ಮಂದಿ ಹೊಲ್ದಾಗ ಡಿಂಗ್ ಚಾಕ್ ಡಿಂಗ್ ಚಾಕ್ ಡಾನ್ಸ್ ಮಾಡಿ ಕೆಲಸ ಮಾಡ್ತಿ.
ಏನ್ ಡಿಂಗ್ ಚಾಕ್ ಡಿಂಗ್ ಚಾಕ್ ಡ್ಯಾನ್ಸ್ ಮಾಡಕತ್ತಿ ನಾನು? ಹಾ,
ಅವನವನ ನಿನಗ ಆಯಿ ಐತಿ, ನಡಿ ನಿನ್ ನಡಿ.
ಏನ ಕಷ್ಟ ಆಯ್ತಂತ ಏನ ನೋಡಕ್ತಾರ ಅದು ದನಿಯರ್ ದನಿಯರ್ಗೆ ಸಂಶಯ ಮಾಡ್ತೀನಿ ನೀನು?
ಹಾ, ಗಣ್ಯರು ಸಾವ್ಕಾರರು ನಿನಗ ಎಲ್ಲ ಬೇಕಾದ್ರ ಗಂಡ ಕಟ್ಕಂದ ಗಂಡ ಏನ್ ಮಾಡದ ನಿನಗ?
ಏ ನಿನ್ನೇನ್ ಬಿಟ್ಟಿನ ನಾನು? ನಿನ್ ಜೊತೆ ಅದೇನಿಲ್ಲ.
ಹಾ, ಕುತ್ತಿ ಕತ್ತರಿಸ್ಬಿಡ್ತು ನೋಡ ಮತ್ತೆ.
ಕತ್ತರ್ಸಿ ಏನ್ ಕತ್ತರ್ಸಿ ಮನ್ಯಾಗ ಮಾತಾಡನ್ ಬಾ.
ನಡಿ ನಡಿ ನಡಿ,
ಆಗ್ಲಿ, ನಾಲ್ಕು ಜನದಾಗ ಅದೇನಾಗತ್ತ ಆಗ್ಲಿ ಬಾ. ಹ್ಮ್ ಆಗ್ಲಿ ಬಾ.
ಏನಾಗ್ತದ ಆಗ್ಲಿ ಇದಾರೆ.
ನನಗೂ ಸಾಕಾಗೋಗತ್ ನಿನ್ ಜೀವ.
ಹ್ಮ್,
ನಿನ್ ಜೊತೆ ಜೀವನ ಮಾಡಿ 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 ಸಾಕಾಗೈತಿ.
ಅಲ್ಲ ಅವನವನ ನಮ್ಮ ಹೊಲದ ಕೆಲಸ ಮಾಡೋಣ, ನಮ್ಮ ಮನಿ ನೋಡ್ಕೊಳ್ಳೋಣ, ನಮ್ಮ ಸಂಸಾರ ಮಾಡ್ಕೊಳಮ ಅಂದ್ರ ಮಂದಿ ಸಂಸಾರ ಮಾಡ್ಲಕ್ ಹೊಂಟಿಯಲ್ಲ, ನಿನಗ ನಾಚಿಕೆ ಬರ್ತೈತ ಇಲ್ಲ?
ನಂದು ಮಾಡಕ್ ಬರ್ತಲ್ಲ, ಕೂಲಿ ಬರ್ತಾ. ನಾ ಏನ್ ಖಾಲಿ ಹೋಗ್ತೀನಿ? ಕೂಲಿ ಬರ್ತಂತ ಹೊಂಟಿನಲ್ಲ.
ಮತ್ತ ನಮ್ಮ ಹೊಲಕ್ಕೆ ಯಾರು ಬರ್ಬೇಕು? ಕೂಲಿ ಯಾರು ಬರ್ಬೇಕು?
ನಮ್ ಹೊಲಕ್ ಮಾಡೋಣ ಅಂದಿನಲ್ಲ. ಈಗೇನ್ ನಮ್ಮ ಹೊಲ್ದಾಗ ಏನ್ ಕೆಲ್ಸ ಮಾಡ್ಯಾಕತ್ತಾವ ಏನ್ ಅದಾವ? ಹಾ, ನೀ ಯಾವಾಗ ಬೇಕಾವಾಗ ಎಣ್ಣೆ ಹಾಕನ್, ನೀನ್ ಯಾವಾಗ ಬೇಕಾವಾಗ ಎಣ್ಣೆ ಹಾಕನ, ಯಾವಾಗ ಬೇಕಾವಾಗ ಬಿತ್ತಾನ ಅಂದ್ರ ಕೇಳ್ತೈತೆ ಆ ಜೀವನ?
ಅಲ್ಲ, ನಮ್ಮ ಹೊಲಕ್ಕೆ ಎಣ್ಣೆ ಹೊಡ್ಲಿಲ್ಲ ಅಂದ್ರ ಹುಳಗಳು ಬಾಯಾಗ ಬೆಣ್ಣೆ ಇಟ್ಟು ಹೋಗ್ತಾವು ಅವನ.
ಹಾ, ಮಗ ಹತ್ತು ರೂಪಾಯಿ ಮಗ ಎದಕ್ಕರ ಬಂದ್ ಹತ್ತು ರೂಪಾಯಿ ಕೊಡ ಯವ್ವ ಅಂದ್ರ ನನ್ ಕಡೆ ಅದಾವ ರೊಕ್ಕ. ನಾನ್ ಹಿಂಗ್ ಕೂಲಿ ಮಾಡಿದ್ರ ಅಲ್ಲ ಹತ್ತು ಇಪ್ಪತ್ತು ರೂಪಾಯಿ ನನ್ ಕಡೆ ಬರೋದು. ಈ ಕೊಡ್ತಿ ನನ್ನ ಕೈಯಾಗ ಒಂದ್ ಹತ್ತು ರೂಪಾಯಿ? ಎಲ್ಲ ಹೋ ನಿಮ್ಮ ಅವನ್ ಕೈಯಾಗ ಕೊಡ್ತಿ. ನಾ ಯಾರನ್ ಕೇಳಿ ಮತ್ತೆ?
ಎಷ್ಟು ತಲಿ ಬ್ಯಾನ್ ಆಗೈತಿ ನಿನ್ನ ಕಾಲಾಗ.
ಮಂದೆಲ್ಲಾ ನೋಡಾಕ್ತಾರ, ನನ್ ಮರ್ಯಾದೆ ತೆಗ್ಯಾಕತ್ತಿ ನೀನ್.
ಏನ್ ತೆಗಿಯೋದು ಮರ್ಯಾದೆ
ಇಲ್ಲ, ನನ್ ಮರ್ಯಾದೆ ತೆಗ್ಯಾಕತ್ತಿ, ಜನ ಎಲ್ಲಾ ನೋಡಾಕತ್ತಾರ ನನಗ.
ನಿನಗೆ?
ಜನ ಎಲ್ಲಾ ನೋಡಾಕ್ತಾರ, ನನ್ ಮರ್ಯಾದೆ ತೆಗಿಬೇಡ ಬಾ ನೀನ್.
ಏನ್ ಮರ್ಯಾದೆ
ಮನಿ ಹೆಂಗಿಟ್ಟು ಹೋಗ್ಯಾವ ನೋಡು. ನಾವು ಊರಿಗೆ ಹೋಗಿ ಬರದ್ರಾಗ ಬಂದು ನಾವು ಕುಚ್ಕೊಂಡ್ ತಿನ್ಬೇಕು. ಹಿಂಗೆ ಬಾಳೆ ಬದುಕ್ ಮಾಡ್ಲಾರ್ದ ತಂದೆ ಒಂದ್ ದೇಶ ಅಂತ ಒಂಟೋತಿ, ಇವನ್ ಹಂಗ ಬಾಳೆ ಮಾಡ್ತಾವ. ಮಕನಾಡು ಏನ್ತಿದ್ರ ಹಂಗೈತೆ, ಗಂಡಿದ್ರ ಹಂಗೈತೆ, ಎರಡು ತಿರ್ಬೇಕೀಗ. ನಾವ ಮಾಡಿ ನಾವು ಕುಚ್ಕೊಂಡ್ ತಿನ್ಬೇಕು ಇವ್ ಬರಟಿಗೆ.
ಕಾಲಾಗ ನನಗೆ ಸಾಕಾಗೈತಿ. ಏನ
ಬಾ, ಏನ್ ಮಾಡ್ತಿ ಎಲ್ಲ ಮುಗಿಸ್ಬಿಡುವಂತ ಬಾ.
ಏನ್ ಮಾಡೋದ ಏನ್ ಮಾಡೋದ ನಡಿ ಆಗ್ಲಿ.
ಹ್ಮ್ ಬಾ, ಹ್ಮ್ ನನಗೂ ಸಾಕಾಗೋಯ್ತು ಬಾ ನಿನ್ ಕಾಲಾಗ ನನ್ ಜೀವ.
ಹಾ, ಏನ್ ಏನ್ ಸಾಕಾಗೈತಿ?
ಹ್ಮ್
ಏನ್ ಸಾಕಾಗೈತಿ ನಿನಗೆ? ದಿಮಾಗ್ ನಡಿಸಿ ಏನ?
ಹ್ಮ್
ಯಾಕ ಏನಾಯ್ತು ಹಿಂಗ ಯಾಕೆ ಮಾಡಾಕತ್ತೀರಿ? ಹುಚ್ಚಿನಾಯಿ ಕಡ್ದಂಗ್ ಕಡ್ದಾಕತ್ತಿರಲ್ಲ ಎರಡು.
ನನ್ನೇನ್ ಕೇಳ್ ನನ್ನೇನ್ ಕೇಳ್ತಿ? ಇಲ್ಲಿ ಕೇಳ, ನಿನ್ ಮಗ ಅದನಲ್ಲ ಸುಭದ್ರ,
ಏ ನಿಂಗೆ ಯಾಕ ನಿನ್ ಏನ್ ಹಿಂಗ ಯಾಕೆ ಆಡಾಕತ್ತಾಳ? ಕಟ್ಗಳು ಬೂರಿ ಆಡ್ದಂಗ ಆಡಾಕತ್ತಾಳ, ಏನಾಗೈತೆ ಅವಳಿಗೆ?
ಹಾ, ಆಕಿಗೆ ಹೊಸ ಜಾಳಿಗೆ ಸುತ್ತಿ ಆರ್ಸೋಬೇಕಂತ ಅದಕ್ಕೆ ಹಂಗ ನಡಿಸ್ಯಾಳ.
ಹಾ
ಅವನವನ್ ಆಕಿನ ಆಳಂಗಿಲ್ಲ ನಾನು ಒಟ್ಟ. ಹಾ, ಆಳಂಗಿಲ್ಲ ಅಂದ್ರೆ ಆಳಂಗಿಲ್ಲ ಮಗ ನಾನು.
ನಿನ್ ಮಗ ನನ್ ಮ್ಯಾಗ ಇರ್ಲಾರ್ದ ಪಿರಾದಿ ಓಡ್ಸಾಕತ್ತ ನನ್ಗ. ಹಾ, ನಾ ಹಿಂಗ್ ಹಿಂಗಾದ್ರೆ ಈ ಮನ್ಯಾಗ ಇರೋದಿಲ್ಲ ನಾನು. ನನ್ ತವ್ರ ಮನೆಗ್ ಹೋಗ್ತೀನಿ, ಇಲ್ಲ ಒಂದು ಕೆರೆ ಬಾವಿ ನೋಡಿ ಸಾಯ್ತೀನಿ ಹೊರತು ನಾ ಈ ಮನ್ಯಾಗ ಇರೋದಿಲ್ಲ.
ನೋಡ್ ಹೆಂಗ್ ನಡ್ಸ್ಯಾಳ ನೋಡ ಅವನವನ. ಹಾ,
ಏ ಏನಾಯ್ತು ಇವಳಿಗೆ? ಹಿಂಗ ಯಾಕೆ ಮಾಡಾಕತ್ತಾಳ ಈ ಬಿಣ್ಣಾಣಿಗಿತ್ತಿ?
ಅಕ್ಕಿಂದೇನ್ ನಾಟಕ ಕೇಳ್ತಿ? ಹಾ, ನಮ್ಮ ಮನೆ ಸಂಸಾರ ಅಂದ್ರ ಮನೆ ಕೆಲ್ಸ, ಹೊಲ ಮನೆ ಕೆಲ್ಸ ಅಂತಂದ್ರ ಆಕಿಗೆ ಮೈಯಾಗ ಕಡದ್ರ ಹುಳ ಕಡ್ದಂಗ ಆಗ್ಲಕತ್ತೈತಿ. ಗಂಡ ಅಂದ್ರ ಆಕಿಗೆ ಹುಳ ಆಡಿದಂಗ ಆಗ್ಲಕತ್ತೈತಿ. ಏನ ಆಕಿ ನಮ್ಮ ಮನೆ ಸಂಸಾರ ಮಾಡಕ್ ಅಲ್ಲಕಿ ಮಂದಿ ಹೊಲಕಾದ್ರ ನಕ್ಕಂತ ಮಾಡ್ತಾಳ, ಮನೆಂದಾದ್ರ ಹೊಳಕಂತ ಮಾಡ್ತಾಳ. ಈಕಿನ ಒಟ್ಟ ವಲ್ಯ ನಾನು ಏನ ಬಿಟ್ಟು ಬಿಡ್ತೇನೆ ಆಕಿನ. ಹಾ,
ಏ ಹಂಗ್ಸ್ಯಾ, ನೀ ಏನ್ ಬಿಡೋದು, ನಾನೇ ನಿನ್ ಬಿಟ್ಟು ಹೋಗ್ತೀನಿ ಸರಿ.
ಏನ್ ಮೂಲ ಆದ್ಲು ಇವಳು? ಆದ್ರಿಗಿತ್ತಿ ನಾಡ ಆದ್ರಿಗಿತ್ತಿ ಎಂತವಳ ಜೊತೆ ಆದ್ಲು ಯಪ್ಪ ನಿನಗ.
ಯಾವ ನೋಡು ನೋಡಿ ಎಷ್ಟು ಸೊಕ್ಕ ಐತ್ ನೋಡಕಿಂದ.
ನಿನ್ನ ನಿನ್ ಸಂಪಂತ ನೋಡಿ ಮಾಡ್ತಾಳ ಅವಳು. ಹಾ ಹಾಕಿ ತೋರ್ಸ್ಬೇಕಾಗಿ ದಿನ ನಾಲ್ಕು ನಾಲ್ಕು ತೋರ್ಸಿದ್ ಗೊತ್ತಾಗ್ತತ್ತ ಅವಳಿಗೆ.
ಹೆಂಗ್ ಹೋಗ್ತಾಳ ನೋಡವ
ಹಾ ನೋಡ್, ನೀನ ನೋಡು, ಸದ್ರ ಕೊಟ್ಟಿದಿ ನೋಡ್ಕೆ, ನೀನೇ ನೋಡ್ಕೆ.
ಈ ಸಂಸಾರ ಮಾಡ ಹೆಂಗ್ ಸಾಯ್ದು.
ಅವಳ ಮಾಡ್ತಾಳಪ್ಪ ಬಿಣ್ಣಾಣಿಗಿತ್ತಿ ನಾಡ ಬಿಣ್ಣಾಣಿಗಿತ್ತಿ. ತವ್ರ ಮನೆಗೆ ಹೋಗಿ ಮಾಡ್ತಾಳ ನಾಟಕ. ಅಲ್ಲಿ ಹೋದ್ಲಂದ್ರ ಹಾಳಾಗಿ ಹೋಗ್ತಾಳ ಅವಳು.
ಈಗ ನೀವು ಈಗ ನೀವು ಕಡ್ದು ಬಂದ್ಬಿಡ್ಲ
ಬೇಡ ಹೋಯಪ್ಪ, ಹಂಗೆಲ್ಲಾರು ಮಾಡ್ಬಿಟ್ಟಿ ಮತ್ತೆ ಬೇಡ.
ಅದು ಒಂದು ಬಗೆಹರ್ಲಾರ್ದ ಮಾತದು. ಪೊಲೀಸರ ಕಾಟ, ಪೊಲೀಸರು ನನಗೆ ಹಾಕಿ ಬರ್ತಾರ.
ಅದೊಂದು ಆಧಾರ್ ಕಾರ್ಡ್ ಆಗ್ಬಿಟ್ಟದ ಹೆಂಗ್ಸ್ರು ಗಂಡು ಕೂಡ ಜಗಳಾಡ್ದನ ಹೊಡೆ ಹೋದ್ರನ, ಜಗಳಾಡ್ದನ ಹೊಡೆ ಹೋದ್ರನ.
ಹಾ, ಹೌದ್ ನೋಡವ್, ಹೌದ್ ನೋಡವ್.
ಹಾ ಹ್ಞೂನಪ್ಪ, ಅವರಿಂದ ಬಂದೆ ಈಗ ನಾನು ಊರಿಗೆ.
ನೀನು ಆಧಾರ್ ಕಾರ್ಡ್ಲಿಂದ ಹೋಗಿ ಬಂದಲ್ಲ ಅವು. ಅದಕ್ಕೆ ಈಗ ಅವನು ಅವನ ಈಕಿ ಆಧಾರ್ ಕಾರ್ಡ್ ಫ್ರೀ ಇದ್ದದಕ್ಕೆ ಹೊಂಟಾಳ ಈಕಿ ಹಿಂಗ. ಯಾವ ನಾ ಬಿಡಂಗಿಲ್ಲ ಆಕಿನ. ಅವನ ಕಟ್ಟದೆ ಬರ್ತನ ಆಕಿನ ಬಸ್ ಸ್ಟ್ಯಾಂಡ್ನಾಗ ಬಿಡಂಗಿಲ್ಲ ನಾನು.
ಏ ಅಪ್ಪ ಮಗನೇ ಬಾರ ಇಲ್ಲಿ ಬಾ.
ನಿನ್ ಹೆಂಡತಿಗೆ ಬಾಳ ಸದ್ರ ಕೊಟ್ಟಿದ್ ನೀನು, ತಲೆ ಮೇಲೆ ಕುಣಿಸ್ಕೊಂಡ್ಬಿಟ್ಟಿದ್ಯಪ್ಪ. ಈಗ ಆಕಿ ನಿನ್ ಮಾತು ಕೇಳ್ತಾಳ ಏನು ಹೋದ್ರ? ಹಾ, ಹೋಗಿ ಏನಾರ ಮಾಡಿ ರಮೇಶ್ ಕರ್ಕೊಂಬಾ ಹೋಗು.
ಏ ಅವನವನು ಆಕಿನ ಕಾಲಿ ಬೀಳಕ್ಕೋಲ್ಲ ನಾನು.
ಕಾಲಿಗೆ ಏನ್ ಬೀಳೋದ್ ಬೇಡ, ಏನಾರ ಹೇಳಿ ಕರ್ಕೊಂಬಾ. ಅಲ್ಲ ತವ್ರ ಮನೆಗೆ ಹೋದ್ರ ಇನ್ನಿಟ್ಟು ಹುಚ್ಚು ಚಾಪರ್ ಮಾಡ್ಕೊಂಡ್ ಕುಂದಿರ್ತಾವು, ಸರಿಗಿಲ್ಲ ಹೆಂಗಸ್ರು. ಇಲ್ಲಿ ಮಾಡ್ದಂಗ ಅಲ್ಲಿ ಮಾಡ್ಕೊಂಡ್ ಕುಂತ್ರ ಅಲ್ಲಿನ ಮಾನ ಮರ ಅರಾದ್ ಮಾಡ್ಕೊಂಡಿಗ್ ನೀನು. ನಿನ್ ಏನ್ ತಿಳಿತದೋ ತಮ್ಮ, ಕರ್ಕೊಂಬಾ ಹೋಗು, ಏನಾರ ಹೇಳಿ ಕರ್ಕೊಂಬಾ ಹೋಗು. ಬಸ್ ಗಿಸ್ ಬರಂಗೈತೆ ದೌಡ್ ಹೋಗು.
ಅವ ನನಗೆ ಜೀವನ ಸಾಕಾಯ್ತು ಅವನವನು, ಏನು ಮಾಡ್ಬೇಕು ಒಂದು ಗೊತ್ತಾಗಲ್ದು. ನಾ ಏ ಯಾಕಂದ್ರೆ ಹೋಗ್ಬಿಡ್ತೀನಿ ನೋಡ, ನನ್ನ ಕೈಲಿ ಆಗಲ್ಲ ಅವು.
ಅಯ್ಯ ಹಂಗೆಲ್ಲ ನೀ ಮಾಡಿಗ್ಯಪ್ಪ, ನೀವ್ ಅಪ್ಪನ ಹೋದಂಗ ನೀನು ಹೋಗ್ಬಿಟ್ಟಿಗೆ ಬಾ. ಅವನು ಹೋದಾಗ ಇನ್ನ ಬರ್ಲಿಲ್ಲ, ಮುದುಕಿ ಆಗಿ ಹೋದೆ ನಾನು. ನಿನ್ ಸಂಸಾರನು ಸುದ್ದ ಆತದ ಅನ್ಕೊಂಡ್ರೆ ನಿಂದ ಹಂಗಾಗಿ ಹೋಯ್ತಲ್ಲ ಯಪ್ಪ.
ಏನು ನೀರು ವಯಸ್ಸ
ಏನೋ ನಿಂಗಪ್ಪಣ್ಣ, ಏನೋ ನಡೆದಂತಲ್ಲಪ್ಪ?
ಏನ
ಏನಿಲ್ಲ
ಮನೆ ವಿಚಾರ
ಮನೆ ವಿಚಾರ ನಿಮ್ಮ ಮನೆ.
ನಡ್ದೈತಿ ನಿಮಗ. ನಿಮ್ಮ ಮನೆ ವಿಷಯವಾಗಿ ಖುಷಿ ಪಡೋದು ಯಾವ ಇದ್ದಂಗಿಲ್ಲ ನಿಮಗೆ. ಮಂದಿ ಮನೆ ವಿಚಾರ ಅಂದ್ರೆ ಭಾಳ ಖುಷಿ ಅಲ್ಲ ನಿಮಗ. ಹಾಂ, ಇವನವನ
ಅವ್ರವ್ರು ಮಾಡಿದ್ದವ್ರು ಅನುಭವಿಸ್ಬೇಕು ಏನಪ್ಪ.
ಪಾಪ ಒಳ್ಳೆ ಮನುಷ್ಯ, ಕಣ್ಣಾಗ ಬೇಕಾದ
ಮನ್ಯಾಗ ಮಾಡ್ಕೊಂಡು ಹೆಂಡ್ತಿದೆ ಒಂದು ತಲಿಬ್ಯಾನೆ ಅಂದ್ರ
ನಮ್ಮ ಸಂಸಾರ ಹೆಂಗಾಗ್ಬಿಡ್ತು ನೋಡ್ಬೇಕು.
ಒಳ್ಳೆ ಮನುಷ್ಯ.
ಹಿಂದೆ ಹಾಡ್ಕೊಳ್ಳೋ ಮಂದಿದನೂ ದೊಡ್ಡ ತಲಿಬ್ಯಾನೆ.
ಏನು ಮಾಡಿದ್ದು
ಒಟ್ಟ ನೆಮ್ಮದಿ ಹುಡ್ಕಂಗಿಲ್ಲ ನಾವು, ನೆಮ್ಮದಿ ಹಂಗಿ
ಹ್ಞೂ.
ಹ್ಮ್.
ನೆಮ್ಮದಿಯಾಗಿ ಇರಂಗೂ ಇಲ್ಲ ನಮ್ಮ ಬದುಕು. ಥೂ, ನಾವು ಇಂಥ ಜೀವನ ನಾವು. ಹ್ಮ್.
ಅಯ್ಯೋ ಎಲ್ಲವ ತಾಯಿ, ಇವ್ಯಾಕೆ ಹಿಂಗ್ ಮಲ್ಗ್ಯಾನ? ನಾ ಗಿಡಕ್ ನೀರ್ ಹೆಂಗ್ ಹಾಕ್ಲಿ? ಏನಪ್ಪ ಏ ಮಗ್ನೆ,
ಓ ಜೋಗಮ್ಮ ಅಮ್ಮ.
ಯಾಕೋ ಅಪ್ಪ ಇಲ್ ಮಲ್ಗಿ? ನಾ ಗಿಡಕ್ ನೀರ್ ಹಾಕ್ಲೋ ಬೇಡ?
ಹ್ಮ್, ನನ್ನ ಬಾಳ್ಯಾಕ ನೀರ್ ಹಾಕ್ರಿ ಯವ್ವ.
ಅಂತದೇನಾಗ್ಯದ ಯಪ್ಪ ನಿನ್ ಬಾಳ್ಯಾಕ?
ಅಮ್ಮ ಜೋಗಮ್ಮ, ಕುಂದ್ರವ್ವ ಯವ್ವ ಕುಂದ್ರ.
ಅಮ್ಮ ಎಲ್ಲಮ್ಮ ತಾಯಿ,
ಬಾಳು ಹರಕ ಮೂರ ಬಟ್ಟೆ ಹಾಕೈತಿ ನಂದು. ಏನು ಮಾಡೋದು ಒಂದು ಗೊತ್ತಾಗಲ್ದಿವ ನನಗೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ.
ಹ್ಮ್
ಹ್ಮ್
ಅಂತದೇನಾಗೈತೋ ಮಗ್ನ ನಿನಗ?
ಅಮ್ಮ ಜೋಗಮ್ಮ, ಮಡದಿ ಮನಸ್ಸಲ್ಲಿ ಒಂದು ಭಾವನೆ, ಮಾಡ್ಕೊಂಡು ಗಂಡನಲ್ಲಿ ಒಂದು ಭಾವನೆ. ಈ ಭಾವನೆಗಳ ಬೆಸುಗೆ ಮುರಿದು ಮೂರ ಬಟ್ಟೆ ಆಗಿ ಮೂರಣೆಗೂ ಬೆಲೆ ಇಲ್ದಂಗಾಗಿ ಈ ದಾರು ಕುಡಿದ ಹಮಲಿನ ಬಲಿಯೊಳಗೆ ಬಿದ್ದು ನಾ ರಂಗೋಲಿ ನಗುವಿನಿಂದ ಬಿಡ್ಸಾಕತ್ತೀನಿ.
ಹ್ಮ್ ಹ್ಮ್
ಈ ನಗುವಿನ ರಂಗೋಲಿ ಬಾಬಾಗೆ ನಿಮ್ಮ ಕಡೆ ಏನಾರ ಪರಿಹಾರ ಅದಾವನ್ರಿ ಇವ?
<laughs> ಲೇ ಬದ್ಮಾಶ್ ಬಾಡ್ಯ, ಮೊದಲು ಏನಾಗೈತಿ ಹೇಳ, ಆಮೇಲೆ ಕೇಳಲ್ಲ ಹೇಳ್ತೀನಿ.
ಹ್ಮ್ ಹಂಗಂತೀರಿ?
ಹಾ ಮತ್ತ?
ಹ್ಮ್ ನನ್ನ ಮನಸ್ಸಿನ ಅಳಿಸಿದ ಬುತ್ತಿ ನಿಮ್ಮ ಮುಂದೆ ಬಿಚ್ಚತೀನ್ರಿ, ವಾಸನ ನೋಡ್ರಿ. ಅಮ್ಮ ಜೋಗತಿ ಅಮ್ಮ,
ಹಾ
ನಾ ಒಂದೇ ಒಂದು ಲಗ್ನ ಆಗೀನ್ರಿ.
ಹ್ಮ್
ಆ ಹೆಣ್ಣಿಗೆ ಕರಿಮಣಿ ಮಾಲೀಕ ನಾನ.
ಹ್ಮ್
ಆ ಹೆಣ್ಣು ಕರಿಮಣಿ ಜೊತೆ ಜಾತ್ರೆನ ಮಣಿನೂ ಹಾಕೊಂಡು ಓಡಾಡ್ಬೇಕಂತ ನಿಂತಾಳ. ಇಲ್ಲಿ ಆಕಿಗೂ ನನಗೂ ತಾಳಕ್ಕಿಲ್ಲ ಮೇಳಕ್ಕಿಲ್ಲ.
ಹ್ಮ್
ಆಕಿನ ಮಾತ್ನಾಗ ನಾವಿಲ್ಲ, ನಮ್ಮ ಮಾತ್ನಾಗ ಆಕಿ ಇಲ್ಲ.
ಹ್ಮ್
ಟೋಟಲ್ ಆಗಿ ಹೇಳ್ಬೇಕಂದ್ರ ನಮ್ಮ ಭಾಳ ಹದಗೆಟ್ಟು ಹೈದರಾಬಾದ್ ಆಗೈತಿ. ಇದಕ್ಕೇನು ಪರಿಹಾರ ಐತನೋ ಇಲ್ಲ ಒಂದು ದಾರಿ ತೋರಿಸ್ಕೊಡ್ರಿ.
ಓ ಹಿಂಗಾದನ ಇದು? ಆತ್ ಬಿಡಲ್ಲ, ಯಾಕಿಲ್ಲ, ಎಲ್ಲದಕ್ಕೂ ಒಂದು ಪರಿಹಾರ ಇದ್ದದ್ದಲ್ಲ, ಇದಕ್ಕೊಂದು ಪರಿಹಾರ ಕಂಡಿಡಿದ್ರ ಆಯ್ತು.
ಪರಿಹಾರ ಕೊಟ್ಟು ಪುಣ್ಯ ಕಟ್ಕೊಡ್ರಿ.
<laughs> ಖಂಡಿತ ಕೊಡ್ತೀನಿ ಬಿಡ್ ಮಗನೆ. ಇಲ್ಲಿ ನೋಡ್ ಮಗ್ನ, ನೀನ್ ಕಟ್ಕೊಂಡ್ ಹೆಂಡ್ತಿ ಹೊರಗಿನ ಶೋಕಿಗ್ ಬಿದ್ದಾಳ, ಇನ್ನ ನೀನು ಹೆಣ್ಣಿ ಶೋಕಿಗ್ ಬಿದ್ದಿದಿ.
ಹ್ಮ್
ಹಿಂಗಾದ್ರ ಬಾಳೆ ಆಗ್ತಾವ ಮಗ್ನ? ಬೆಣ್ಣಿ ತಿನ್ನೋ ಭಾಗಗಳು ಬಾಳ ಅದಾವ್, ಎಚ್ಚರಲೇ ಮಗನ.
ಜೀವನ ಇಕ್ಕಟ್ನ್ಯಾಗ ಕುಂತೈತಿ ಅವ್ವ ನಂದು.
<laughs>
ಏನ್ ಮಾಡೋದು ದಾರಿನೇ ಗೊತ್ತಾಗವಲ್ದು.
ಲೇ ಮಗ್ನ, ನೀ ತಪ್ಪು ತಿಳಿಲ್ಲ ಅಂದ್ರ ಒಂದ್ ಮಾತು ಹೇಳಿ. <laughs> ಇದನ್ನೆಲ್ಲ ಕುಡಿಲಾರ್ದ ಯೋಚನೆ ಮಾಡ್ಬೇಕು. ನೀ ಹಿಂಗ್ ಕುಡ್ದು ಯೋಚನೆ ಮಾಡಿದ್ರಿ ಹೆಂಗೋ ಮಗ್ನ? ಹ
ಅಮ್ಮ ನೀವ್ ಹೇಳೋ ಬರಬರಿ ಐತ್ರಿ. ಹ್ಮ್ ಮನಸ್ಸು ಗಟ್ಟಿ ಹಿಡ್ಕೊಂಡೇನ್ರಿ. ಅವನವನು ಈ ಸದ್ದ ನನ್ನ ಹೆಂಡತಿನ ಆಕಿನ ಬಿಟ್ಟು ಬಿಡ್ತೀನಿ. ಹ್ಮ್ ಬಿಟ್ಟು ಬಿಡ್ತೀನಿ. ಆದ್ರ ಒಂದು ಮಗ ಐತಲ್ಲ ಅಂತ ಯೋಚನೆ ಮಾಡ್ಲಾಕತ್ತೀನಿ ಅಷ್ಟ.
ಹಾ ಹಂಗೇನಾ? ಮಗ ಅದ ಅಂತ ಯೋಚನೆ ಮಾಡಕತ್ತೀಯ, ಇಲ್ಲ ನೀನ್ ಪುಂಗಿ ಬಂದಾಕ್ತಂತ ಯೋಚನೆ ಮಾಡಕತ್ತೀಯ? <laughs>
ಅಮ್ಮ ಜೋಗಮ್ಮ, ಸೀದಾ ಉಗಳದಿತ್ತಂದ್ರ ನನ್ನ ಮಾರಿಗೆ ಉಗುಳ್ರಿ.
ಹ್ಮ್
ಹ್ಮ್ ಹಿಂಗ ಅಡ್ಡುಕೊಂಡೆ ಹಾಕಿ ಲೈನ್ ಎಳಿಬೇಡ್ರಿ ನನಗ.
ಹಾ, ಏನೋ ಮಗ ಹಿಂಗ್ ಮಾತಾಡತ್ತಿ?
ಹ್ಮ್
ಅಡ್ಕೊಂಡೆ ಹಾಕಿ ಮಂದಿ ಮನೆ ಹಾಳು ಮಾಡಕ್ಕೆ ನಾ ಅಲ್ಲಪ್ಪ. ನಿನ್ ಬದುಕು ನಿನ್ ಬಾಳ ಬಿರ್ಸ್ ಮಾಡ್ಕೋಬೇಡ ಅಂತ ಹೇಳತ್ತೀನಿ.
ಓ ಅಮ್ಮ,
ಹಾ
ಈ ಪ್ರಕೃತಿ ಎಷ್ಟು ಚಂದ ಐತಲ್ಲ. ಹ್ಮ್
ಹೌದು.
ಇದನ್ನು ನೋಡಿ ಮನಸ್ಸಿಗೆ ಸಮಾಧಾನ ಮಾಡ್ಕೋಬೇಕಷ್ಟ. ಹ್ಮ್
ಹ್ಮ್ ಇಲ್ಲಿ ನೋಡು ಮಗ್ನ, ಈ ಪ್ರಕೃತಿಗೂ ಬಿಕ್ಕಟ್ಟು ತಪ್ಪಿದ್ದಲ್ಲ ಮಗ್ನ.
ಹ್ಮ್ ಹ್ಮ್
ಮಳಿಗಾಲಕ್ಕ ಹಸಿರಾಗ್ತೈತಿ, ಬ್ಯಾಸಿಗೆ ಬರಡಾಗ್ತೈತಿ. ಈ ಪ್ರಕೃತಿಗೂ ಕಷ್ಟ ಸುಖ ಬಂದೇ ಬರ್ತೈತಿ ಮಗ್ನ. ಇಲ್ಲೋಡು ಮಗ್ನ, ನಿನಗ ಮೋಸ ಮಾಡೋದಕ್ಕೆ ನಿನ್ನ ಕಾಲಿಗೆ ಬಂದು ಬೀಳೇ ಬೀಳ್ತಾಳ. ತಪ್ಪು ಮಾಡಿದವರು ಯಾವತ್ತು ಉಪ್ಪು ತಿಂದವರು ನೀರು ಕುಡಿಲೇಬೇಕು ಮಗ್ನ. ಚಿಂತೆ ಮಾಡಬೇಡ, ಆಕೆ ನಿನ್ನ ಕಾಲಿಗೆ ಬಂದು ಬಿದ್ದು ನಿನಗೆ ಒಳ್ಳೇದಾಗ್ತದ.
ಮನ್ಯಾಗ ಹೆಂಡತಿ ಕಾಟ ತಾಳು, ನಾ ಬೀದಿ ಮೇಲೆ ಹೊಂಟ್ರ ನನ್ನ ಬಗ್ಗೆ ಹಿಂದಾಡ್ಕೊಳ್ಳೋ ಮಂದಿ ಕಾಟ ತಾಳ್ಕೊಳ್ಳೋ ಒಂದು ಗೊತ್ತಾಗಲ್ರಿ.
ಹ್ಮ್
ಇವನವನು ಈ ಬದುಕು ಬಾಳೆ ಭಗವಂತ ಎಷ್ಟು ಇಕ್ಕಟ್ಟಿನಾಗ ಸಿಕ್ಕಾಕಿ ನಮ್ಮನ್ನ ಒದ್ದಾಡ್ಸ್ಲಕತ್ತೇನಲ್ಲ. ಸಿಗ್ಲವ, ಬಿಡಂಗಿಲ್ಲ, ಒಂದಲ್ಲ ಒಂದಿನ ಸಿಗ್ಬೇಕಲ್ಲವ. ಹ್ಮ್ ಆದ್ರೂ ತಾಯಿ ನನಗೆ ಧೈರ್ಯ ತುಂಬೋದಕ್ಕೆ ಬಹಳ ಧನ್ಯವಾದಗಳು ನಿಮಗೆ. ಈ ಜಗತ್ತು ಹಿಂಗೆ ಅಂತ ಗೊತ್ತು, ಆದರೂ ನಾವು ನಡೆಯೋ ದಾರಿ ಒಳಗೂ ನಾವು ಎಡವ್ತೀವಿ. ಹ್ಮ್ ನೀವ್ ಹೇಳಿದ ಮೇಲೆ ಮುಗೀತು, ಇನ್ನು ಮುಂದೆ ನೋಡ್ತೀನಿ.
ಇರ್ಲಿ ಮಗ್ನ, ನೀ ಏನ್ ಅನ್ಕೊಂಡಿದ್ದಿ? ನಿನಗೆ ಯಾರ್ಯಾರ ಅವಮಾನ ಮಾಡ್ಯಾರ, ನಿನ್ ಹಿಂದ ಬೆನ್ನ ಚೂರಿ ಹಾಕ್ಯಾರ, ನಿನ್ ಹಿಂದ ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಯಾರು ಏನ್ ಮಾತಾಡ್ಯಾರ, ಎಲ್ಲಾರು ನಿನ್ ಕಾಲಿಗೆ ಬಂದು ಬೀಳ್ತಾರ ಮಗ್ನ. ಈ ಮಾತು ನಾ ಹಾಡಲ್ಲಪ್ಪ, ಆ ಸಾಕ್ಷಾತ್ ಸೌದತ್ತಿ ಎಲ್ಲವೂ ಹಾಡ್ಸಕತ್ತಾಳ ಮಗ್ನ, ನಿನಗೆಲ್ಲ ಒಳ್ಳೇದಾಗ್ತೈತಿ. ಇನ್ನು ಹೊತ್ತಾಕೈತಪ್ಪ, ನಾನು ಬರ್ಲಿ?
ಆಯ್ತು.
ಹಾ.
ಹಲೋ
ಹಲೋ ಮಾವ.
ಯಾರು?
ಮಾವ, ನಮ್ಮ ಅಕ್ಕ ಮ್ಯಾಲ್ ಮ್ಯಾಗ್ಲಿಂದ ಬಿದ್ದು ಟೊಂಕ ಮುರ್ಕೊಂಡಾಳ.
ಯಾರು ನಿಮ್ಮ ಅಕ್ಕ?
ನಮ್ಮ ಅಕ್ಕ ಅಂದ್ರೆ ನಿನ್ನ ನಿನ್ನ ಹೆಂಡ್ತಿ.
ನನ್ನ ಹೆಂಡತಿಗೆ ಟೊಂಕ ಮುರಿದದ?
ನಿನ್ನ ಹೌದು, ಮ್ಯಾಲ್ ಮ್ಯಾಗ್ಲಿಂದ ಟೊಂಕ ಬಿದ್ದು ಟೊಂಕ ಮುರ್ಕೊಂಡಾಳ.
ಹಾ,
ದವಾಖಾನೆ ಕರ್ಕೊಂಡು ಹೋಗ್ಬೇಕು ಬಾ.
ಹೌದಾ?
ಹಾ, ಜಲ್ದಿ ಬಾ.
ಆಯ್ತು ಆಯ್ತು.
ಜೋಗ್ತಿಯಮ್ಮ, ನೀ ಹೇಳಿದ್ ಬರೋಬ್ಬರಿ ಐತ್ ನೋಡ. ಉಪ್ಪು ತಿಂದವ್ರು ನೀರು ಕುಡಿಬೇಕು, ಹ್ಮ್ ಕುಡಿಲೇಬೇಕ, ಅನುಭವಿಸ್ಲಾಕತ್ತೇವ. ಸೊಂಟನ ಮುರಿದ್ಕೊಂಡು ಹೋದ್ಮೇಲೆ ಇನ್ನೇನ್ ಮಾಡ್ತಾಳ? ಹ್ಮ್. <laughs>